ಕುಂಭ ರಾಶಿ. ಈಗ ಅಕ್ಟೋಬರ್ ತಿಂಗಳ ಕುಂಭ ರಾಶಿಯ ಮಾಸಿಕ ರಾಶಿ ಭವಿಷ್ಯದ ಬಗ್ಗೆ ನೋಡೋಣ. ಇಷ್ಟು ದಿನ ಗುರುಬಲವಿದ್ದ ನಿಮಗೆ ಈ ತಿಂಗಳ ಹದಿನೆಂಟರಿಂದ ತಾತ್ಕಾಲಿಕವಾಗಿ ನಲವತ್ತೆಂಟು ದಿನಗಳ ಕಾಲ ಗುರು ಬಲ ಕೈ ತಪ್ಪಲಿದೆ. ಯಾಕೆಂದರೆ ಗುರು ಇದೇ ಹದಿನೆಂಟನೇ ತಾರೀಕಿನಂದು ನಿಮ್ಮ ಪಂಚಮ ಸ್ಥಾನದಿಂದ ತಾತ್ಕಾಲಿಕವಾಗಿ ನಲವತ್ತೆಂಟು ದಿನಗಳ ಕಾಲ ನಿಮ್ಮ ಷಷ್ಠ ಸ್ಥಾನದಲ್ಲಿ ಗೋಚರಿಸುತ್ತಾನೆ. ಇದರಿಂದ ನೀವು ಸ್ವಲ್ಪ ಜಾಗೃತೆಯಿಂದ ಇರುವುದು ಉತ್ತಮ. ಶತ್ರುಗಳ ಕಾಟ ಹೆಚ್ಚಾಗಬಹುದು. ನಿಮ್ಮ ವೈಯಕ್ತಿಕ ತಪ್ಪುಗಳಲ್ಲಿ ಸಿಕ್ಕಿಹಾಕಿಕೊಳ್ಳುವ ಸಂಭವವಿದೆ. ಅನ್ಯರ ವಿಚಾರದಲ್ಲಿ ನೀವು ಪ್ರಾಮಾಣಿಕತೆಯನ್ನು ಕಾಪಾಡಿಕೊಳ್ಳಬೇಕು. ನಲವತ್ತೆಂಟು ದಿನಗಳು ಕಳೆದ ನಂತರ ನಿಮಗೆ ಮತ್ತೆ ಗುರುಬಲ ಸಿಗಲಿದೆ. ಈಗಾಗಲೇ ನಿಮಗೆ ಕೊನೆಯ ಹಂತ ಶನಿಯ ಸಾಡೆಸಾತ್ ನಡೆಯುತ್ತಿದೆ. ಶನಿಯ ಈಗಿನ ಸ್ಥಾನವು ಈ ತಿಂಗಳಲ್ಲಿ ನಿಮಗೆ ಹೆಚ್ಚಿನ ಸಮಸ್ಯೆಗಳನ್ನು ಉಂಟು ಮಾಡುವುದಿಲ್ಲ. ಯಾಕೆಂದರೆ ಹದಿನೆಂಟನೇ ತಾರೀಖಿನ ನಂತರ ಗುರುವಿನ ದೃಷ್ಟಿಯು ಶನಿಯ ಮೇಲೆ ಬೀಳುವುದರಿಂದ ಶನಿಯಿಂದಾಗುತ್ತಿರುವ ಕೆಲವು ಸಮಸ್ಯೆಗಳು ನಿವಾರಣೆಯಾಗುತ್ತವೆ. ಅತಿಯಾದ ಖರ್ಚಿನಿಂದ ಮುಕ್ತಿ ಸಿಗಬಹುದು. ನಿಮ್ಮ ಕೈಯಲ್ಲಿ ಸ್ವಲ್ಪ ಹಣಕಾಸು ಓಡಾಡುತ್ತವೆ. ಅಕ್ಟೋಬರ್ ಒಂಬತ್ತನೇ ತಾರೀಖಿನಂದು ನಿಮ್ಮ ನಾಲ್ಕನೇ ಹಾಗೂ ಭಾಗ್ಯದ ಮನೆ ಅಧಿಪತಿಯಾದ ಶುಕ್ರನು ಸಿಂಹ ರಾಶಿಯಿಂದ ನೇರವಾಗಿ ನಿಮ್ಮ ಎಂಟನೇ ಮನೆಯಾದ ಕನ್ಯಾ ರಾಶಿಗೆ ಪ್ರವೇಶ ಮಾಡುತ್ತಾನೆ. ಈ ಮನೆ ಶುಕ್ರನಿಗೆ ನೀಚ ಸ್ಥಾನವಾಗಿದೆ. ಹಾಗಾಗಿ ನಿಮಗೆ ಈ ತಿಂಗಳು ಶುಕ್ರನಿಂದ ಬಲ ಕಡಿಮೆ ಇರುತ್ತದೆ. ವಾಹನ ಚಾಲನೆಯಲ್ಲಿ ನಿಯಂತ್ರಣ ಅಗತ್ಯವಾಗಿದೆ. ಆರೋಗ್ಯ ವಿಚಾರದಲ್ಲಿ ಜಾಗೃತೆ ಬೇಕು. ನಿಮ್ಮ ಬಳಿ ಇರುವ ಹಣವು ಅನಗತ್ಯವಾಗಿ ಖರ್ಚಾಗುವ ಸಂಭವವಿರುತ್ತದೆ. ಆದರೆ ಇಲ್ಲಿ ಬುಧ ಶುಕ್ರರ ಪರಿವರ್ತನಾ ಯೋಗದಿಂದ ನೀಚ ಫಲಗಳು ಕಡಿಮೆಯಾಗಿ ಶುಕ್ರನು ಉಚ್ಚ ಫಲವನ್ನೇ ನೀಡುತ್ತಾನೆ. ಯಾಕೆಂದರೆ ಅಕ್ಟೋಬರ್ ಎರಡನೇ ತಾರೀಖಿನಂದು ನಿಮ್ಮ ಪಂಚಮ ಸ್ಥಾನ ಮತ್ತು ಅಷ್ಟಮ ಸ್ಥಾನಕ್ಕೆ ಅಧಿಪತಿಯಾದ ಬುಧನು ಕನ್ಯಾ ರಾಶಿಯಿಂದ ನೇರವಾಗಿ ಭಾಗ್ಯಸ್ಥಾನದ ಮನೆಯಾದ ತುಲಾ ರಾಶಿಗೆ ಪ್ರವೇಶಿಸುತ್ತಾನೆ. ಇಲ್ಲಿ ಬುಧನು ಶುಕ್ರನ ಮನೆ ಹಾಗೂ ಶುಕ್ರನು ಬುಧನ ಮನೆ ಸೇರುವುದರಿಂದ ಹಾಗೂ ಇಬ್ಬರು ಪರಸ್ಪರ ಮಿತ್ರರಾಗಿರುವುದರಿಂದ ಒಂಬತ್ತನೇ ದಿನಾಂಕದ ನಂತರ ಇಲ್ಲಿ ಪರಿವರ್ತನಾ ಯೋಗವಿದೆ. ಹಾಗಾಗಿ ಶುಕ್ರ ನೀಚನಾದರೂ ಉತ್ತಮ ಫಲವನ್ನೇ ಕೊಡುತ್ತಾನೆ. ಈ ಮೇಲೆ ಹೇಳಿದ ನೀಚ ಫಲಗಳು ಕಡಿಮೆಯಾಗುತ್ತದೆ. ನಿಮ್ಮ ಮೂರನೇ ಮನೆ ಅಧಿಪತಿ ಹಾಗೂ ಹತ್ತನೇ ಮನೆ ಅಧಿಪತಿಯಾದ ಕುಜನು ಇದೇ ತಿಂಗಳ ಇಪ್ಪತ್ತೇಳು ತಾರೀಖಿನವರೆಗೆ ನಿಮ್ಮ ಭಾಗ್ಯದ ಮನೆಯಾದ ತುಲಾ ರಾಶಿಯಲ್ಲೇ ಸ್ಥಿತನಾಗಿರುತ್ತಾನೆ. ಈ ಸ್ಥಾನವು ಅಷ್ಟೊಂದು ಪ್ರಯೋಜನಕಾರಿಯಲ್ಲ. ಹಠಾತ್ ನಷ್ಟ ಸಂಭವಿಸಬಹುದು. ತಂದೆಯ ಆರೋಗ್ಯದ ವಿಚಾರವಾಗಿ ಚಿಂತೆ ತರಬಹುದು. ವಾಹನಕ್ಕೆ ಸಂಬಂಧಿಸಿದ ಖರ್ಚುಗಳು ಹೆಚ್ಚಾಗಬಹುದು. ಇವೆಲ್ಲಕ್ಕಿಂತ ಹೆಚ್ಚಾಗಿ ನೀವು ಆರೋಗ್ಯ ಹಾಗೂ ದಾಂಪತ್ಯ ವಿಚಾರದಲ್ಲಿ ಜಾಗೃತೆಯಿಂದ ಇರಬೇಕು. ಯಾಕೆಂದರೆ ದಿನಾಂಕ ಹದಿನೇಳು ರಂದು ಸಪ್ತಮಾಧಿಪತಿಯಾದ ರವಿಯು ನಿಮ್ಮ ಭಾಗ್ಯ ಸ್ಥಾನವನ್ನು ಪ್ರವೇಶ ಮಾಡುತ್ತಾನೆ. ಈ ಸ್ಥಾನವು ರವಿಗೆ ದುರ್ಬಲವಾಗಿರುವುದರಿಂದ ನೀವು ಅಥವಾ ನಿಮ್ಮ ತಂದೆಯು ಕೆಲವು ಆರೋಗ್ಯದ ವಿಚಾರದಲ್ಲಿ ಜಾಗೃತೆಯಿಂದ ಇರುವುದು ಉತ್ತಮ. ದಾಂಪತ್ಯದ ವಿಚಾರದಲ್ಲಿ ಸಂಗಾತಿಗಳು ಪರಸ್ಪರ ಹೊಂದಾಣಿಕೆ ಇಲ್ಲದೆ ಮನಸ್ತಾಪಗಳು ಮುಂದುವರೆಯುವ ಲಕ್ಷಣಗಳಿವೆ. ಅಥವಾ ಸಂಗಾತಿಯ ಆರೋಗ್ಯ ವಿಚಾರವಾಗಿ ನೀವು ತಲೆಕೆಡಿಸಿಕೊಳ್ಳಬಹುದು. ವಿದ್ಯಾರ್ಥಿಗಳಿಗೆ ಇದು ಉತ್ತಮ ಸಮಯವಲ್ಲ. ತಲೆನೋವು, ಉರಿಗಣ್ಣು, ಆಮ್ಲಪಿತ್ತ, ಅಜೀರ್ಣದಂತಹ ಚಿಕ್ಕಪುಟ್ಟ ಆರೋಗ್ಯ ಸಮಸ್ಯೆಗಳು ಕಿರಿಕಿರಿ ಉಂಟು ಮಾಡಬಹುದು. ಒಟ್ಟಿನಲ್ಲಿ ಹೇಳುವುದಾದರೆ ಈ ತಿಂಗಳು ನಿಮಗೆ ಅಷ್ಟೊಂದು ಪ್ರಯೋಜನಕಾರಿಯಲ್ಲ. ಹದಿನೆಂಟನೇ ದಿನಾಂಕದ ನಂತರ ನೀವು ಸ್ವಲ್ಪ ಜಾಗೃತೆಯಿಂದ ಇರುವುದು ಉತ್ತಮ. ಅಲ್ಲಿಂದ ನಲವತ್ತೆಂಟು ದಿನಗಳು ಕಳೆದ ನಂತರ ನಿಮಗೆ ಮತ್ತೆ ಗುರುಬಲ ಸಿಗುತ್ತದೆ. ನಂತರ ನಿಮ್ಮ ಎಲ್ಲಾ ಸಮಸ್ಯೆಗಳು ಕಡಿಮೆಯಾಗುತ್ತವೆ. ಈ ತಿಂಗಳಲ್ಲಿ ನೀವು ನಿಮ್ಮ ಕುಲದೇವರ ಆರಾಧನೆ ಹಾಗೂ ಶನೈಶ್ಚರ ದೇವರ ಆರಾಧನೆ ಮಾಡುವುದರಿಂದ ಸಮಸ್ಯೆಗಳು ಕಡಿಮೆಯಾಗಿ ನಿಮಗೆ ಹೆಚ್ಚಿನ ಪ್ರಯೋಜನ ಉಂಟಾಗುತ್ತದೆ. ಶುಭವಾಗಲಿ. ನಮಸ್ಕಾರಗಳು.